ಏನು ಎಲ್ಲಿ ಫಸ್ಟ್ ಇದಾಗಿದ್ದು?
ಶೃಂಗೇರಿಯಲ್ಲಿ ಎರಡು ಜನ ಬಂದರು ಸ್ಕೂಟಿಯಲ್ಲಿ. ಶೃಂಗೇರಿಯಲ್ಲಿ.
ಟೌನಲ್ಲ?
ಹಾಂ, ಟೌನಲ್ಲಿ ಟೌನಲ್ಲಿ ಎರಡು ಜನ ಬಂದರು.
ಹಾಂ,
ಬಂದು ಕ್ರೇಟ ಗಾಡಿ ಇತ್ತು, ನನ್ನ ತಮ್ಮನ ಗಾಡಿ, ಅಕ್ಕನ ಮಗ ಅಕ್ಕನ ಮಗನ ಗಾಡಿ ಬಂದು ಕ್ರೇಟದಲ್ಲಿ ಅಡ್ಡ ನಿಲ್ಲಿಸಿದ್ರು.
ನೀವೆಲ್ಲಿ ಹೋಗ್ತಾ ಇದ್ರಿ?
ನಾವು ಶೃಂಗೇರಿ ದರ್ಗಾಕ್ಕೆ ಹೋಗ್ತಿದ್ವಿ.
ಹಾಂ,
ಬಂದು ನಿಲ್ಲಿಸಿದ್ರು. ನಿಲ್ಲಿಸಿ ಕೇಳಿದರು, ನಿಮ್ಮ ಗಾಡಿ ಟಚ್ ಆಯ್ತು ಅಲ್ಲಿ ಅವ್ರ ಹತ್ರ. ನನ್ನ ಗಾಡಿ ಹಿಂದ್ಗಡೆ ಇತ್ತು, ಮತ್ತು ಮತ್ತೆ ನನ್ನ ಅಕ್ಕನ ಮಗ ದೊಡ್ಡವನಿದ್ದಾರೆ, ಅವನ ಗಾಡಿ ಮುಂದ್ಗಡೆ ಇತ್ತು. ಒಟ್ಟು ಮೂರು ಗಾಡಿ ಇತ್ತು ನಮ್ಮ ಹತ್ರ. ನಾವು ದರ್ಗಕ್ಕೆ ಹೋದವು. ಇಲ್ಲಿ ನಮ್ಮ ಫಂಕ್ಷನ್ ಆಗಿ ಫ್ಯಾಮಿಲಿ ಎಲ್ಲ ಹೋಗ್ತಿದ್ವಿ, ಮಕ್ಕಳೆಲ್ಲ ದರ್ಗಕ್ಕೆ ಹೋಗ್ತಿದ್ವಿ. ದರ್ಗಕ್ಕೆ ಹೋಗ್ತಿರುವಾಗ ಕ್ರೇಟ ಗಾಡಿ ಮಧ್ಯದಲ್ಲಿತ್ತು. ಕ್ರೇಟ ಗಾಡಿ, ನಮ್ಮದು ಗಾಡಿ ಇನೋವಾ ಗಾಡಿ, ಇನೋವಾ ಗಾಡಿ ಬ್ಯಾಕ್ ಸೈಡಲ್ಲಿ ಇತ್ತು ನಮ್ಮದು. ಅವ್ರ ಕ್ರೇಟ ಮುಂದೆ ಗಾಡಿ ಶಿಫ್ಟ್ ಇತ್ತು. ಕ್ರೇಟ ಗಾಡಿ ನಿಲ್ಲಿಸಿ, ನಿನ್ನ ಗಾಡಿ ಎಲ್ಲ ಸ್ಕೂಟಿ ಎಲ್ಲ ತಾಗಿಸ್ಕೊಂಡ್ ಬಂದಿದ್ದು ನೀನು, ಬಾ ಅಲ್ಲಿಗೆ ಬಾ ಅಂತ ಹೇಳ್ತಿದ್ದಾನೆ ಅವ್ರ ಹತ್ರ. ಅದಕ್ಕೆ ನಾನು ಮತ್ತೆ ಹೇಳಿದೆ ಅವ್ರ ಕಡೆ, ಎಂತ ಹೇಳಿದ್ರು, ಗಾಡಿಗೆ ತಾಗಿದಾಗಿಲ್ಲಲ್ಲ, ಎಂತ ಇಲ್ಲಲ್ಲ, ಸ್ಕ್ರಾಚ್ ಎಂತ ಇಲ್ಲ, ಎಂತ ಇಲ್ಲ, ಗಾಡಿಗೆ ತಾಗಲೇ ಇಲ್ಲ. ನಾನು ಹಿಂದ್ಗಡೆ ಇದ್ದೆ, ಇನೋವಾ ಅವ್ನು ನನಗೆ ರೋಡ್ ಗೊತ್ತಿಲ್ಲ, ನಮ್ಗೆ ರೋಡ್ ಗೊತ್ತಿಲ್ಲ ಶೃಂಗೇರಿ ದರ್ಗಾ. ನಾನು ಅವ್ರ ಹಿಂದ್ಗಡೆನೇ ಇದ್ದೇನೆ, ಯಾವುದು ತಾಗಿದಾಗೆ ಇಲ್ಲ. ಎಂತ ಇದ್ದರು ಪೊಲೀಸ್ ಕಂಪ್ಲೇಂಟ್ ಕೊಡಿ, ಕಂಪ್ಲೇಂಟ್ ಕೊಡಿ, ಇದು ಮಾಡಿ ಕೇಸ್ ಮಾಡಿ ಅಂತ ಹೇಳಿದ್ರು. ಮತ್ತು ಈ ಪೆಟ್ರೋಲ್ ಇಟ್ಕೊಂಡು ಬಂದಿದ್ದಾರೆ ಸರ್, ಗಾಡಿಯಲ್ಲಿ ಬಾಟ್ಲಿಯಲ್ಲಿ ಪೆಟ್ರೋಲ್ ಇಟ್ಕೊಂಡು ಬಂದಿದ್ದಾರೆ. ಏನು ಉದ್ದೇಶ ಏನು ನಿಮ್ಮದು?
ಅದೆಲ್ಲ ಸ್ಟೇಟ್ಮೆಂಟಲ್ಲಿ ಕೊಟ್ಟಿದ್ದೀರಾ?
ಹಾಂ, ಕೊಟ್ಟಿದ್ದೇನೆ, ಹೇಳಿದೆ. ಪೆಟ್ರೋಲ್ ಇಟ್ಕೊಂಡು ಬಂದಿದ್ದಾರೆ, ಬಾಟ್ಲಿ ಇತ್ತು ಎರಡು ಬಾಟ್ಲಿ. ಇದಂತ ಪೆಟ್ರೋಲ್
ಅದೆಲ್ಲ ಹೇಳಿದ್ದೀರಾ? ಕಂಪ್ಲೇಂಟಲ್ಲಿ ಬಂದಿದೆಯಾ ಅದು?
ಕಂಪ್ಲೇಂಟ್ ಬಂದಿದೆ ಏನೋ ಗೊತ್ತಿಲ್ಲ, ನಾನು ಹೇಳಿದ್ದೇನೆ.
ನೀವು ಹೇಳಿ ಬರ್ಸ್ಬೇಕಲ್ಲ, ನೀವೇನು ಹೇಳಿ
ಪೆಟ್ರೋಲ್ ಇಟ್ಕೊಂಡು ಬಂದಿದ್ದಾರೆ ಸರ್ ಅಲ್ಲಿ. ನಾ ಕೇಳಿದ್ದೇನೆ, ಉದ್ದೇಶ ಏನು ನಿಮ್ಮದು?
ಮಾತಾಡ್ತೀನಿ ನಾನು ಫೋನಲ್ಲಿ.
ಗಾಡಿ ಫ್ಯಾಮಿಲಿ ಗಾಡಿ ಇಟ್ಕೊಂಡು ಬಂದು ನಿಲ್ಲಿಸಿ, ತಾಗಿದೆ ಅಲ್ಲಿ ತಾಗಿದೆ ಬನ್ನಿ ಅಂತ ಕರಿತಿದ್ದಾರೆ, ಕೇಸ್ ಕೊಡಿ, ಪೊಲೀಸವ್ರು ಬಂದು ಎನ್ಕ್ವೈರಿ ಮಾಡ್ತಾರೆ ಅಂತ ನೋಡ್ತಾರೆ. ಅದು ಬಿಟ್ಟು ನೀವು ಹೀಗೆ ಮಾಡಿದ್ರೆ ಹಾಗೆ, ನಾನು ಫೋನ್ ಮಾಡ್ತೀನಿ, ಪೊಲೀಸ್ ಮಾಡ್ತೀನಿ, ಕಾಲ್ ಮಾಡ್ತೀನಿ ಮಾಡಬೇಕು. ಇದ್ದವರಿಗೆಲ್ಲ ಕಾಲ್ ಮಾಡಿದ್ರು. ಒಂದು ಓಮಿನಿ ಗಾಡಿ ಬಂತು, ಮತ್ತೆ ಎರಡು ಬೈಕೆಲ್ಲ ಬಂದು ನಮ್ಮನ್ನು ಅಟ್ಯಾಕ್ ಮಾಡಿದ್ರು.
ಆ ಬೈಕ್ ನಂಬರು ಕಾರ್ ನಂಬರು ಅಂತ ಕೊಟ್ಟಿದ್ದೀರಾ?
ಹಾಂ, ಎಲ್ಲ ಉಂಟು. ಹೌದು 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 ಹೌದು.
ಕೊಟ್ಟಿದ್ದೀರಾ?
ಎಲ್ಲ ಮತ್ತೆ ಬಂದು ಮೈ ಮೇಲೆ ಹೊಡೆದಿದೆ ಬಂದು. ನಮ್ಮ ಹೆಂಗಸರಲ್ಲಿ ಇದ್ರು, ಹೆಂಗಸರೆಲ್ಲ ಕೈ ಹಾಕಿ ಅವರು ಚಿನ್ನ ಎಲ್ಲ ಬಿದ್ದಿದ ಮತ್ತೆ ಎಂತ ಆಯ್ತು ಅಂತ ಗೊತ್ತಿಲ್ಲ. ಕೈಯಲ್ಲಿ ಚಿನ್ನ, ನಾವು ಒಂದು ಫಂಕ್ಷನ್ ಮಾಡಿದ ಹಾಗೆ ಚಿನ್ನ ಎಲ್ಲ ಹಾಕೊಂಡು ಬಂದೆ.
ಅಲ್ಲ, ಅದೆಲ್ಲ ಇದೆಲ್ಲ ಕೊಡೋದು ಕೊಟ್ಟಿರ್ತಾನೆ, ಅದೆಲ್ಲ ಕಂಪ್ಲೇಂಟಲ್ಲಿ ಕೊಟ್ಟಿದ್ದೀರಾ?
ಕಂಪ್ಲೇಂಟ್ ಕೊಟ್ಟಿದ್ದೇನೆ ಸರ್.
ಅದೆಲ್ಲ ಸೇರಿಸಿ ಕೊಟ್ಟಿದ್ದೀರಾ?
ಹೌದೌದು. ಅವರು ಗುಂಡಗಳ ಅಲ್ಲ ಕಲ್ ಕಳ್ಳರ ಅಂತ ಗೊತ್ತಿಲ್ಲ ನನಗೆ.
ಏನು ನ್ಯಾಯ ಏನು ನ್ಯಾಯ ಇದೆ ಏನು ನ್ಯಾಯ ಇದೆ ಅದನ್ನು ಕೊಡಿ.
ಅಲ್ಲ, ಗುಂಡ್ರ ಕಳ್ಳರ ಅಂತ ಗೊತ್ತಿಲ್ಲ ಸರ್. ಹೇಗೆ ಬಂದರು, ಎಂತಕ್ಕೆ ಬಂದರು ಅಂತ ಗೊತ್ತಿಲ್ಲ ನನಗೆ. ಒಂದು ಕೂಡ ಬಂದು ಹೊಡೆದ್ರು. ಇಲ್ಲಿ ಇಲ್ಲಿ ಕಲ್ಲಲ್ಲಿ ಒಂದು ಹೊಡೆದ್ರು, ಇಲ್ಲಿ ಹೊಡೆದೋಯ್ತು, ಹೊಡೆದೋಗಿ ರಕ್ತ ಬಂತು. ಇಲ್ಲಿ ಸ್ಟಿಚ್ ಹಾಕಿದ್ದಾರೆ ಈಗ. ಮತ್ತೆ ಕಾಲಿಗೆ ಹೊಡೆದ್ರು, ಕಾಲು ನಡಿಗೆ ಆಗೋದು ಈಗ. ಕಾಲಿಗೆ ಅಂದರೆ ಗಂಟಿಗೆ
ಎಂತ ನೋಡಿದ್ರು
ತೊಳೆದ್ರು. ಹೀಗೆ ಈಗ ಹೊಡೆದ್ರು ಇಲ್ಲಿ ಶೂ ಅಲ್ಲಿ ಇಟ್ಕೊಂಡು ತೊಳೆದ್ರು. ಅಲ್ಲಿ ಗಂಟೆ ಇದಕ್ಕೆ ಕಾಲಿಗೆ ಇದು ನೋವಾಯಿತು, ನಡುವಿಗೆ ಆಗೋದು ಈಗ. ಇದು ರಕ್ತ ಎಲ್ಲ ಇಲ್ಲಿ ಬಂದು ಫುಲ್ಲು ಕಣ್ಣೆಲ್ಲ ಕತ್ಲಾಯಿತು. ಕಣ್ಣು ನಾ ಮತ್ತೆ ಹೋಗಿ ಗಾಡಿಗೆ ಓಡಿ ಹೋಗಿ ಲಾಕ್ ಮಾಡಿದ್ದೆ. ಹಾಂ, ಮತ್ತೆ ಅವನಿಗೆ ಇಟ್ಕೊಂಡು ಹೋಗೋದು, ಎಲ್ಲರೂ ಹೀಗೆ ಹೀಗೆ ಹೇಳ್ಕೊಂಡು ಹೋಗ್ತಾರೆ.
ಮೂರು
ಸಿ ಸಿ ಕ್ಯಾಮ್ರಾ ಫುಟೇಜ್ ಬಂದಿರ್ತೀವಿ, ರೈಟಿಂಗ್ಸ್ ಯಾಕೆ ಕೊಡಬೇಕು?
ಹಾಂ ಕೊಟ್ಟಿದ್ದೆ.
ಹಾಸ್ಪಿಟಲ್ ಹೋಗ್ಲಿಕ್ಕೆ ಬಂದಿಲ್ಲ
ಮಗಳಿಗೆ ಪಂಚಿಂಗ್ ಹೊಡೆದಿದ್ದಾರೆ ಸರ್, ಹಲ್ಲು ಲೂಸ್ ಆಗಿದೆ.
ಒಳ್ಳೆ ಹಾಸ್ಪಿಟಲ್
ಶೃಂಗೇರಿ ಅಲ್ಲಿ ಅಲ್ಲ, ಇದು ಮಾಜರ್ ಹೀಗೆ ಹೊಡೆದಿದ್ದಾರೆ ಸರ್.
ಮಾಜರಿಗೆ ಹೋಗಿದ್ದಾರೆ.
ಆರು ತಿಂಗಳ ಮಗು ಕೈಯಲ್ಲಿದೆ ಇವ್ರದ್ದು. ಮಗು ಅಂತೂ ಸ್ವಲ್ಪ ಗುದ್ದಾಡತ್ತೆ.
ಮಗು ಬೇಕಾಗಿದೆ.
ಹ್ಞೂ ಸರ್, ಸ್ಕ್ರ್ಯಾಚ್. ಅವ್ರ ಅಜ್ಜಿ ಇವ್ರ ಅಮ್ಮನ ಹತ್ರ ಇದೆ ಸರ್.
ಕರ್ಕೊಂಡು ಸ್ಟೇಟ್ಮೆಂಟ್ ಕೊಡ್ತೀವಿ.
ಕೊಟ್ಟಿದ್ದೀವಿ ಸರ್.
ಎಲ್ಲ ಅವಾಗಲೇ ಪೊಲೀಸ್ ಹೇಳ್ತಿದ್ದಾರೆ, ಪ್ರಾಣ ಉಳಿಸ್ಕೊಂಡು ಹೋಗಿ ಅಂತ. ನಿಮ್ಮ ಪ್ರಾಣ ನೀವು ಉಳಿಸ್ಕೊಳ್ಳಿ, ಬೇಗ ಹೋಗಿ.
ಧೈರ್ಯವಾಗಿ ನ್ಯಾಯ ಸಿಗುತ್ತೆ, ಧೈರ್ಯ ಇರ್ಲಿ.
ಮಾತಾಡ್ತಾರೆ. ಎಲ್ಲ ರೀತಿಯ ಕ್ರಮ ತಗೊಂಡು ಅದು ಬಂದಿರ್ತಾರೆ, ವೆಹಿಕಲ್ ಬರ್ತಾರೆ, ಎಲ್ಲ ಮಾಡ್ತಾರೆ.
ಬೇಗ ಹುಷಾರಾಗುತ್ತೆ.
ಅಲ್ಲಿ.
ಇವಾಗ.
ಅವ್ರು ಇದ್ದಾರೆ ಇಲ್ಲಿ.
ಸರ್, ನಮ್ಮ ಕಡೆಯವ್ರು ಇಲ್ಲಿದ್ದಾರೆ ಸರ್.
ಇಲ್ಲಿ
ಕಾಲೇಜ್
ಅಲ್ಲಿ
ಪ್ರಕರಣ ಓಡಿರ್ತಾರೆ.
ಕೈ ಫ್ರ್ಯಾಕ್ಚರ್ ಆಗಿದೆ ಹಾಂ, ಅಲ್ಲಿ ನೀವು ಬಂದಮೇಲೆ ಹೋಗೋಣ ಅಂತ. ಇವರಿಗೆ ಕಿವಿ ತಮಟೆ ಹೋಗಿದೆ.
ಅಲ್ಲಿ ಎಕ್ಸ್ರೇ ಮಾಡಿಸಿ.
ಅವರು ತಮ್ಮನಿಗೆ ಮತ್ತೆ ಅಣ್ಣನ ಮಗನಿಗೆ ಹೊಡೆದ್ರಲ್ಲ, ಅವರು
ಅವರೆಲ್ಲ ಬಂದು
ಅವೆಲ್ಲ ಅವೆಲ್ಲ ರೆಫರ್ ಮಾಡಿಸಿ ರೆಫರೆನ್ಸ್ ತಗೊಂಡು
ತಪ್ಪಿಸ್ಲಿಕ್ಕೆ ಹೋದ್ರು.
ಮಗಳಿಗೆ ಒಂದು ಹಲ್ಲು
ನಿಮಗೆ ಕೊಡು ಡೆಂಟಿಸ್ಟ್ ಇಲ್ಲಿಂದ ರೆಫರ್ ರೆಫರ್ ಮಾಡಿಸ್ಕೊಂಡು ಹೋಗ್ಬೇಕು.
ಅಲ್ಲ, ಇವರಿಗೆ ಕಿವಿಗೆ ತುಂಬ
ನೆನ್ಸ್ತಿಲ್ಲ. ರಪ್ಚರ್ ಆಗಿದೆ.
ಅವೆಲ್ಲ ಬರ್ದ್ಬಿಡಿ, ಅವೆಲ್ಲ ಬರೆದು ಫೋಟೋ ಕೊಡಿ, ಬರ್ಸ್ಕೊಡಿ. ಯಾರು
ನೋಡಿದ್ದು ಎಲ್ಲಿ ಇಲ್ಲ ಮೆಷಿನರಿ, ಶಿವಮೊಗ್ಗ ಇಲ್ಲ ಚಿಕ್ಕಮಗಳೂರು.
ಶ್ರೀಧರ್ ಮಾತಾಡ್ತಾರೆ, ಶಿವಕುಮಾರ್ ಶಿವಕುಮಾರ್ ಶ್ರೀಧರ್ ಮಾತಾಡ್ತಾರೆ, ಮೀಟಿಂಗ್ ಬರ್ತಾರೆ. ಇವರೆಲ್ಲ ಕೊಡ್ತಾರೆ. ಎಲ್ಲಿ ಕೊಟ್ಟಿದ್ದೀವಿ?
ಇದು ಫ್ರಾಕ್ಚರ್ ಆಗಿದೆ.
ತೀರ್ಥಕೆರೆ ತೀರ್ಥಕೆರೆ.
ಮುಗಿಸ್ಕೊಂಡು ಹೋಗೋರಂತ.
ಯಾವ ತೋಟ?
ಎಸ್ಟೇಟ್ ಸಾತ್ಗುಡಿಗೆ ಸಾತ್ಗುಡಿಗೆ.
ಕೊಗ್ರೆಸ್ ಕೊಗ್ರೆಸ್
ಅವರೆಲ್ಲ ಬಂದಿದ್ದಾರೆ, ಮ್ಯಾನೇಜರ್ ಎಲ್ಲ ಬಂದು ನೋಡಿ ಅಟೆಂಡ್ ಮಾಡಿ ಒಳ್ಳೆ
ಹಾಂ, ಬಂದ್ರು ಸರ್. ರಾತ್ರಿ ಎಲ್ಲ ಬಂದಿದ್ರು ಸರ್. ಎಲ್ಲ ಕೇರ್ ತೊಗೊಂಡ್ರು ತುಂಬ.
ಮೆಡಿಷನ್ ಗಿಡಿಷನ್ ಎಲ್ಲ ಕೊಟ್ಟು.
ಮೆಡಿಸಿನ್ ಎಲ್ಲ, ಪ್ರತಿಯೊಂದು ಮೆಡಿಸಿನ್ ಕೂಡ ಎಲ್ಲ ಇದೆ.
ಸರ್, ನಿನ್ನೆ ಶೃಂಗೇರಿ ಹಲ್ಲೆ ಪ್ರಕರಣ ಬಗ್ಗೆ ಏನು ಹೇಳ್ತೀರಿ ಸರ್ ನೀವು?
ಇದು ಇಂಥ ಘಟನೆಗಳು ನಾವಿಲ್ಲಿ ಕ್ಷೇತ್ರಕ್ಕೆ ಬಂದ ಮೇಲೆ ತುಂಬ ಕಡಿಮೆ ಆಗಿತ್ತು.
ಪ್ರಕರಣ ದಾಖಲಾದ ಸ್ಟ್ಯಾಟಿಸ್ಟಿಕ್ಸ್ ತಗೊಂಡ್ರೆ ಗೊತ್ತಾಗುತ್ತೆ. ಅದು ನಾವೆಲ್ಲರೂ ಒಟ್ಟಾಗಿ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಒಳ್ಳೆ ಕೆಲಸ ಮಾಡ್ಕೊಂಡು ಬರ್ತಾಯಿದ್ವಿ. ಯಾವುದೇ ಚುನಾವಣೆ ಹತ್ರ ಬಂದಂಥ ಸಂದರ್ಭದಲ್ಲಿ ಜಿಲ್ಲಾ ಪರಿಷತ್, ತಾಲೂಕು ಪಂಚಾಯತ್ ಚುನಾವಣೆಗಳು ಬರ್ತವೆ, ಪಾರ್ಲಿಮೆಂಟ್ ಚುನಾವಣೆಗಳು ಬರ್ತವೆ, ವಿಧಾನಸಭೆ ಚುನಾವಣೆ ಬರ್ತವೆ, ವಿಧಾನ ಪರಿಷತ್. ಈ ಚುನಾವಣೆ ಬಂದಂಥ ಸಂದರ್ಭದಲ್ಲಿ ಇಂಥ ಒಂದು ಭಾವನಾತ್ಮಕ ವಿಚಾರದಲ್ಲಿ ಕೆರಳಿಸ್ತಕ್ಕಂಥದ್ದು, ಅನಗತ್ಯ ದಾಳಿ ಮಾಡೋವಂಥದ್ದು ಇದು ಖಂಡನೀಯ. ಪೊಲೀಸ್ಗಿರಿ ಮಾಡೋದಿದೆಯಲ್ಲ ಸಾರ್ವಜನಿಕರು, ಅದು ಯಾರೇ ಆಗಲಿ, ಯಾವ ಪಕ್ಷನೇ ಆಗಲಿ ಅಥವಾ ಯಾವ ಸಂಘಟನೆಗೆ ಒಳಪಟ್ಟದೇ ಆಗಲಿ, ಅವ್ರ ಮೇಲೆ ಪೊಲೀಸ್ನ ನಿರ್ದಾಕ್ಷಿಣ್ಯ ಕ್ರಮ ತಗೋಬೇಕು. ತಗೊಂಡಾಗ ಮಾತ್ರ ಇಂಥದನ್ನು ಹತ್ತಿಕ್ಕಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಏನು ಈ ಘಟನೆ ನಡೆದಿದೆ, ನಾನು ಅತ್ಯಂತ ತೀವ್ರವಾಗಿ ಖಂಡಿಸ್ತೇನೆ. ಜೊತೆಗೆ ಅವ್ರ ಮೇಲೆ ಪೊಲೀಸ್ನವರು ಸೂಕ್ತ ನಿರ್ಧಾರ, ಇನ್ನು ಮುಂದೆ ಇಂಥದ್ದು ಮರುಕಳಿಸ್ತಲೇ ಇರೋ ರೀತಿಯಲ್ಲಿ ಕ್ರಮ ಕೈಗೊಳ್ಳಬೇಕು. ಶೃಂಗೇರಿನಲ್ಲಿ ಇದು ಗಾಂಧಿ ಮೈದಾನ ಅಲ್ಲೆಲ್ಲ ನಿರಂತರವಾಗಿ ನಡೀತಾ ಇರ್ತಕ್ಕಂಥದ್ದು ಗೊತ್ತಿದೆ. ನನ್ನ ಮೇಲೂ ಕೂಡ ಹಿಂದೆ ಒಂದ್ಸರಿ ಚುನಾವಣೆ ಸಂದರ್ಭದಲ್ಲಿ ಪ್ರಯತ್ನಗಳಾಗಿದ್ದು ಪ್ರಕರಣ ದಾಖಲಾಗಿದೆ ಅಂತ ಇತಿಹಾಸ ದಾಖಲೆಗಳು ಪೊಲೀಸ್ ಸ್ಟೇಷನಲ್ಲಿ ಇದ್ದಾವೆ.
ಇದಕ್ಕಿಂತ ಮುಂಚೆ ಶೃಂಗೇರಿಯಲ್ಲಿ ಲವ್ ಜಿಹಾದ್ ಅಂತೇಳಿ ಒಬ್ಬ ಹುಡುಗನಿಗೆ ಅದೇ ತರ ಅಮಾನವೀಯವಾಗಿ ಹೊಡೆದಿದ್ರು.
ಹಾಗಾಗಿ
ತುಂಬಾ ಇದೇ ರೀತಿಯ ಇದೇ ತರದ್ದು ಬಹಳ ಆಗ್ತಾ ಇದೆ. ಅಲ್ಪಸಂಖ್ಯಾತರ ಮೇಲೆ ತುಂಬಾ ದೌರ್ಜನ್ಯಗಳು ಆಗ್ತಾ ಇದ್ದಾವೆ.
ಅದನ್ನ ಇದನ್ನೇ ಹೇಳಿದ, ಅದನ್ನ ನಾನು ಖಂಡಿಸ್ತೀನಿ ಅಂತ ಹೇಳಿದ್ನಲ್ಲ.
ಈಗ ಕ್ಷೇತ್ರದ ನಾಯಕರು ಅಂತ- ಈಗ ಕ್ಷೇತ್ರದಲ್ಲಿ ನಿಮ್ಗೆ ಒಳ್ಳೆ ಉತ್ತಮ ನಾಯಕರು ಅಂತೇಳಿ ಆಯ್ಕೆ ಮಾಡಿದ್ದಾರೆ. ಹಾಗಾಗಿ ನೀವು ಅದ್ರ ಬಗ್ಗೆ ಎಷ್ಟು ಒತ್ತಡ ಕೊಡ್ತೀರಿ, ಇದ್ರ ಬಗ್ಗೆ ಏನ್ ಕ್ರಮ ಕೈಗೊಳ್ತೀರಿ, ಅಂತಹ ಒಂದು ಕಿಡಿಗೇಡಿಗಳ ಬಗ್ಗೆ ನೀವು ಅವರನ್ನ ಯಾವ ತರದಲ್ಲಿ ನೀವು ಅದನ್ನ ಇದು ಹಿಡಿತಕ್ಕೆ ತರ್ತೀರಿ ಅನ್ನೋದು ಜನರ ಪ್ರಶ್ನೆ ಇದೆ.
ನಿನ್ನೆ ನಿನ್ನೆ ರಾತ್ರಿ ನನ್ನ ಗಮನಕ್ಕೆ ತಂದ ತಕ್ಷಣ ನನ್ಗೆ ಯಾರು ಏನು ವಿಚಾರಗಳು ಗೊತ್ತಿಲ್ಲ, ಅವು ಯಾವ ಸಂಘಟನೆಯವರು ಯಾವ ಪಕ್ಷದವ್ರು ಅನ್ನೋದು ಏನೂ ಗೊತ್ತಿಲ್ಲ ನನಗೆ. ಅದು ಯಾರೇ ಆಗಲಿ ಶೃಂಗೇರಿಲಿ ಇಂಥ ಇಂಥ ಪ್ರಕರಣಗಳು ಆಗಿಂದಾಗೆ ನಡೀತಾ ಇರೋಂಥದ್ದು ಪೊಲೀಸ್ನವ್ರ ಗಮನದಲ್ಲೂ ಇದೆ, ನಮ್ಮ ಗಮನದಲ್ಲೂ ಇದೆ.
ಇಲ್ಲಿ ಒಂದು ಆರೋಪ ಇದೆ ಸರ್.
ಪೊಲೀಸ್ನವ್ರು ಇದನ್ನು ಸೀರಿಯಾಗಿ ಸೀರ್ ಸೀರಿಯಸ್ ಆಗಿ ಹತ್ತಿಕ್ಕಿದ್ರೆ ಇದನ್ನ ಇದನ್ನ ಹಕ್ಕಿ ಹತ್ತಿಕ್ಕಿದ್ರೆ ಮುಂದೆ ಇಂಥ ಪ್ರಕರಣ ಆಗೋದಿಲ್ಲ.
ಹೌದು.
ನಿನ್ನೆನೂ ಕೂಡ ಪೊಲೀಸ್ ವರಿಷ್ಠಾಧಿಕಾರಿಗಳು ರಾತ್ರಿ ನಾನು ಗಮನಕ್ಕೆ ತಂದ ತಕ್ಷಣನೇ ಶೃಂಗೇರಿಗೆ ರಾತ್ರಿ ರಾತ್ರಿ ಸುಮಾರು ಹನ್ನೊಂದುವರೆ ಹನ್ನೆರಡು ಗಂಟೆ ರಾತ್ರಿಯಲ್ಲಿ ಬಂದು ಹಾಸ್ಪಿಟ್ಲಿಗೂ ಕೂಡ ಭೇಟಿ ಕೊಟ್ಟಿದ್ದಾರೆ. ಬೇರೆ ಬೇರೆ ಪೊಲೀಸ್ನವ್ರನ್ನ ಕರೆಸಿ ಯಾವ ರೀತಿಯ ಫೋರ್ಸ್ ಹಾಕಬೇಕು ಹಾಕಿದ್ದಾರೆ. ಯಾರು ಈ ಈ ಒಂದು ಕೃತ್ಯಕ್ಕೆ ಕಾರಣರಾದರು ಅವರನ್ನು ಬಂಧಿಸ್ತಕ್ಕಂಥ ಪ್ರಯತ್ನಗಳನ್ನು ಕೂಡ ಪೊಲೀಸ್ ಇಲಾಖೆ ವತಿಯಿಂದ ಆಗ್ತಾ ಇದೆ. ಅಷ್ಟು ಬಂಧಿಸಿ ಜೈಲಿಗೆ ಕಳಿಸಿದ್ರೆ ಮಾತ್ರ ಅಲ್ಲ, ಇದನ್ನು ಶಾಶ್ವತವಾಗಿ ತಡೆಯುವಂಥ ಕೆಲಸ ಪೊಲೀಸ್ ಇಲಾಖೆ ಅಧಿಕಾರಿಗಳಿಂದ ಆಗಬೇಕು. ಈ ಗೂಂಡಾಗಿರಿ, ಪೊಲೀಸ್ಗಿರಿ ಸಂಪೂರ್ಣವಾಗಿ ಬರೀ ನನ್ನ ಕ್ಷೇತ್ರ ಮಾತ್ರ ಅಂದ್ರೆ ಇಡೀ ರಾಜ್ಯದಲ್ಲಿ ನಿಲ್ಲಬೇಕು ಅಂತಕ್ಕಂಥದ್ದು ನನ್ನ ಒಂದು ಒತ್ತಾಯ. ಮುಂದೆ ನಾಡ್ದು ಹನ್ನೆರಡನೇ ತಾರೀಕು ಹನ್ನೊಂದನೇ ತಾರೀಕು ಸಾಯಂಕಾಲ ಬೆಂಗಳೂರಿಗೆ ಹೋಗ್ತಾ ಇದ್ದೀನಿ. ಅಲ್ಲಿ ಗೃಹ ಸಚಿವರು ಮತ್ತು ಮುಖ್ಯಮಂತ್ರಿಗಳ, ಉಪಮುಖ್ಯಮಂತ್ರಿಗಳ ಗಮನಕ್ಕೂ ಕೂಡ ಈ ಪ್ರಕರಣದ ಬಗ್ಗೆ ನಾನು ಮನವರಿಕೆ ಮಾಡಿಕೊಡ್ತೇನೆ.
ಇಲ್ಲ ಅಂದರೆ ಈ ಶೋಷಿತ ಜನ, ಬಡವರು, ಅಲ್ಪಸಂಖ್ಯಾತರ ಮೇಲೆ ದಾಳಿ ನಿರಂತರವಾಗಿ ಅಲ್ಲಲ್ಲಿ ನಡೀತಾ ಇರ್ತಕ್ಕಂಥದ್ದು ಅತ್ಯಂತ ಖಂಡನೀಯ. ಇದು ನಿಲ್ಲಬೇಕು. ನಿಲ್ಲಬೇಕಾದ್ರೆ ಇದು ಪೊಲೀಸರ ಕೈಯಿಂದ ಮಾತ್ರ ಸಾಧ್ಯ. ಅವರ ಕ್ರಮನ ಜರುಗಿಸ್ಬೇಕು ಅನ್ನುವ ಒಂದು ಒತ್ತಡವನ್ನು ನಾನು ಈ ಸಂದರ್ಭದಲ್ಲಿ ಮಾಡಲಿಕ್ಕೆ ಬಯಸ್ತೇನೆ. ಮತ್ತು ಯಾರು ಅಪರಾಧಿಗಳಿದಾರೋ ಅವರನ್ನು ಕೂಡಲೇ ಬಂಧಿಸಿ ಕಾನೂನಾತ್ಮಕ ಕ್ರಮನ ಕೈಗೊಳ್ಳಬೇಕು ಅನ್ನುವ ಒತ್ತಾಯವನ್ನು ನಾನು ಮಾಡಲಿಕ್ಕೆ ಬಯಸ್ತೇನೆ.
ಶೃಂಗೇರಿ ಕ್ಷೇತ್ರದಲ್ಲಿ ಈಗ ಮಾಧ್ಯಮಗಳನ್ನು ಅಷ್ಟೇ ತುಂಬಾ ಸತಿ ಪ್ರಸಾರ ಎಲ್ಲ ಮಾಡ್ತು, ಅಕ್ರಮವಾದ ಒಂದು ಚಟುವಟಿಕೆಗಳೆಲ್ಲ ನಡೀತಾ ಇದೆ. ಹಾಗೇನೆ ಪೊಲೀಸ್ ಇಲಾಖೆ ಅಂತೂ ತುಂಬಾ ವಿಫಲ ಆಗಿದೆ, ಯಾವುದ್ರಲ್ಲೂ ಕೂಡ ಒಂದು ಒಳ್ಳೆ ಕೆಲಸ ಮಾಡ್ತಾ ಇಲ್ಲ ಅನ್ನೋದು ಒಂದು ಕಂಪ್ಲೇಂಟ್ ಇದೆ. ಇದ್ರ ಬಗ್ಗೆ
ಅದೀಗಾಗಲೇ ಶೃಂಗೇರಿನಲ್ಲಿ ಸಂಪೂರ್ಣ ಮಾಹಿತಿ ನನಗೂ ಕೂಡ ಇದೆ, ಪೊಲೀಸ್ ವರಿಷ್ಠಾಧಿಕಾರಿಗಳಿಗೂ ಕೂಡ ಇದೆ. ಅವರು ನನ್ನೊಂದಿಗೆ ಚರ್ಚೆ ಮಾಡಿದ್ದಾರೆ. ಮುಂದಿನ ಕ್ರಮ ಯಾರು ಇಲಾಖೆಯಲ್ಲಿ ಕರ್ತವ್ಯ ಲೋಪ ಮಾಡಿದ್ದಾರೆ ಅವರು ಅವ್ರ ಮೇಲೂ ಸರ್ಕಾರ ಕ್ರಮ ಕೈಗೊಳ್ತದೆ. ಅಲ್ಲೇನು ಯಾವುದೇ ಅನುಮಾನ ಬೇಡ. ಸರ್ಕಾರ ಇದೆ, ಸರ್ಕಾರ ಕ್ರಮ ತಗೊಳ್ತದೆ.
ಮತ್ತೆ ಹಾಗೆ ಇದು ಆನೆ ದಾಳಿ ಪ್ರಕರಣ ಇದೆ. ಈ ಆನೆ ದಾಳಿ ಪ್ರಕರಣ ಈಗಾಗಲೇ ಒಂದು ನಾಲ್ಕು ರೈತರು ಸತ್ತೋಗಿದ್ದಾರೆ. ಸರ್ಕಾರ ಏನ್ ಮಾಡ್ತಾ ಇದೆ, ಬರೀ ಒಂದು ಇದನ್ನೇ ಕೊಡ್ತಾ ಇದೆ ಬಿಟ್ರೆ ಅಲ್ಲಿ ಕ್ರಮ ತಗೊಳ್ತಾ ಇಲ್ಲ. ಇದನ್ನ
ಕಳೆದ ಕಳೆದ ಒಂದೂವರೆ ತಿಂಗಳಿಂದ ನನ್ನ ಕ್ಷೇತ್ರದಲ್ಲಿ ಮೂರು ಒಂದೂವರೆ ಎರಡು ತಿಂಗಳಿಂದ ಮೂರು ಆನೆ ಜ ಆನೆ ದಾಳಿಗೆ ಬಲಿಯಾಗಿದ್ದಾರೆ, ನಿನ್ನೆ ಪ್ರಕರಣನೂ ಸೇರಿದಂತೆ. ಹಾಗೆಯೇ ಮೂಡಿಗೆರೆಯಲ್ಲಿ ಒಂದು ಕಾಡ್ಕೋಣ ದಾಳಿಗೆ ಕಳೆದ ಒಂದೂವರೆ ಎರಡು ತಿಂಗಳಿಂದ ಕಾಡು ಪ್ರಾಣಿ ಮನುಷ್ಯ ಸಂಘರ್ಷ ಅತಿರೇಕಕ್ಕೆ ಹೋಗ್ತಾ ಇದೆ. ಇದು ಪ್ರಾಣಿಗಳ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಬೇರೆ ಬೇರೆ ದೇಶಗಳಲ್ಲಿ ಪ್ರಾಣಿಗಳನ್ನ ಒಂದು ಆ ಒಂದು ಗಣತಿ ಇದೆ ಅವರಿಗೆ, ಅದಕ್ಕೆ ಅನುಗುಣವಾಗಿ ಅವನ್ನ ಇಡ್ತಾರೆ. ಸ್ಥಳಾಂತರ ಮಾಡೋದು ಅಥವಾ ಭಾಳ ಹೆಚ್ಚಾದಾಗ ಹತ್ಯೆ ಮಾಡುವಂಥ ಒಂದು ಕಾನೂನುಗಳು ಬೇರೆ ದೇಶದಲ್ಲಿದೆ. ನಮ್ಮ ದೇಶದಲ್ಲಿ ಆ ರೀತಿಯ ಕಾನೂನುಗಳಿಲ್ಲ. ಆ ರೀತಿಯ ಕಾನೂನುಗಳು ಜಾರಿ ಆಗಬೇಕು. ಮತ್ತು ಮನುಷ್ಯರ ರಕ್ಷಣೆಗೆ, ಅವರ ಜಮೀನು ಬೆಳೆಗಳ ರಕ್ಷಣೆಗೆ ಭಾಳ ಕಷ್ಟಪಟ್ಟು ಸಾಲ ಸೂಲ ಮಾಡಿ ಬೆಳೆ ಬೆಳೀತಾರೆ. ಅಡಿಕೆ ಬೆಲೆ, ಅಡಿಕೆ ಗಿಡ ಒಂದು ಗಿಡನ ನಟ್ಟು ಫಸಲಿಗೆ ಬರ್ಬೇಕಾದ್ರೆ ಏಳರಿಂದ ಎಂಟು ವರ್ಷ ಬೇಕು. ಅದು ಅದು ಒಂದು ಅಂದರೆ ಖರ್ಚು ವೆಚ್ಚ ಸಮಾನ ಆಗೋದಕ್ಕೆ. ಅದಾದಮೇಲೆ ಒಂದು ಎರಡು ಮೂರು ವರ್ಷಗಳ ನಂತರ ಅವರಿಗೆ ಲಾಭ ಬರುವಂಥ ಒಂದು ಬೆಳೆ ಅದು. ಈ ಭಾಗದ ಪ್ರಮುಖ ವಾಣಿಜ್ಯ ಬೆಳೆ. ಹಾಗಾಗಿ ಸಿಕ್ಕಾಪಟ್ಟೆ ಅತಿರೇಕ ಅಡಿಕೆ ತೋಟ ಲೂಟಿ ಆಗ್ತಾ ಇದೆ ಆಹಾರಕ್ಕೋಸ್ಕರ. ಅದರಲ್ಲಿ ಅರಣ್ಯ ಇಲಾಖೆಯದ್ದು ಭಾಳ ದೊಡ್ಡ ತಪ್ಪಿದೆ.
ಅಂದ್ರೆ ಮುಂದೆ
ಆ ಕಾಡಲ್ಲಿ ಅವರು ಅಕೇಶಿಯ ಹಾಕಿದ್ದು, ಕಾಡಿನಲ್ಲಿ ಅವರು ಟೀಕ್ ಪ್ಲಾಂಟೇಶನ್ ಮಾಡಿದ್ದು, ಏನು ನಿಜವಾದ ಬ್ಯಾಂಬೋ ಮತ್ತು ಪ್ರಾಣಿಗಳಿಗೆ ಪೂರಕವಾದಂಥ ಆಹಾರ ಪದಾರ್ಥಗಳು ಸಿಗುವಂತಹ ಗಿಡ ಮರಗಳನ್ನ ಬೆಳೆದಿದ್ರೆ, ಬ್ಯಾಂಬೋ ಬೆಳೆದಿದ್ರೆ, ಹುಲ್ಲನ್ನು ಬೆಳೆದಿದ್ರೆ, ಅದಕ್ಕೆ ಬೇಕಾದಂಥ ಪೂರಕ ಬೆಳೆನ ಬೆಳೆದಿದ್ರೆ ಈ ರೀತಿ ಪ್ರಕರಣಗಳು ಆಗ್ತಾ ಇರಲಿಲ್ಲ.
ಈಗ ಮುಂದೆ ನೀವು ಏನ್ ಕ್ರಮ ತಗೊಳ್ತಾ ಇದ್ದೀರಾ ಅಂತ?
ಇದು ಎರಡು ಒಂದೇ, ನಾವೀಗಾಗಲೇ ರೈಲ್ವೆ ರೈಲ್ವೆ ಬ್ಯಾರಿಕೇಡಿಗೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತು ಅರಣ್ಯ ಸಚಿವರಿಗೆ ಮನವಿ ಸಲ್ಲಿಸಿದ್ದೇವೆ. ಕನಿಷ್ಠ ಹತ್ತು ಕಿಲೋಮೀಟರು ನಮಗೆ ಎಂಬತ್ನಾಲ್ಕು ಕಿಲೋಮೀಟ್ರ್ ನಮ್ಗೆ ರೈಲ್ವೆ ಬ್ಯಾರಿಕೇಡ್ ಬೇಕು ನನ್ನ ಕ್ಷೇತ್ರಕ್ಕೆ ಸಂಬಂಧಿಸಿದಂತೆ. ಆ ಭದ್ರಾ ಏನು ವೈಲ್ಡ್ ಲೈಫ್ ಸ್ಯಾಂಕ್ಚುರಿ ಇದೆ, ಅದರಿಂದ ಎನ್ ಆರ್ ಪುರ, ಕೊಪ್ಪ ಭಾಗದಲ್ಲಿ ಆ ಕಡೆಯಿಂದಲೇ ಹೆಚ್ಚು ಆನೆಗಳು ಬರ್ತಾ ಇರ್ತಕ್ಕಂಥದ್ದು. ಅಲ್ಲಿಗೆ ರೈಲ್ವೆ ಬ್ಯಾರಿಕೇಡ್ ನಿರ್ಮಾಣ ಮಾಡಿ ಅದನ್ನು ತಡೆಯುವಂಥ ಕೆಲಸ ಸರ್ಕಾರದಿಂದ ಆಗಬೇಕಾಗಿದೆ. ಸಕಾರಾತ್ಮಕವಾಗಿ ಮುಖ್ಯಮಂತ್ರಿಗಳು, ಅರಣ್ಯ ಸಚಿವರು ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಜಾರ್ಜ್ ಸಾಹೇಬರು ಸ್ಪಂದಿಸಿದ್ದಾರೆ. ಹಂತ ಹಂತವಾಗಿ ಆ ಕೆಲಸ ನಾವು ಮಾಡ್ತೇವೆ.
ಎನ್ ಆರ್ ಪುರ ಭಾಗದಲ್ಲಿ ಅತಿ ಹೆಚ್ಚಾಗ್ತಿರೋದು ಇದು ಆನೆ ದಾಳಿ.
ಹೌದು, ಆನೆ ಸಂಖ್ಯೆ ಜಾಸ್ತಿ ಆಗಿದೆ, ನಾನ್ನೂರೈವತ್ತರಿಂದ ಐನೂರು ಆಗಿದ್ದಾವೆ ಆನೆಗಳೀಗ.
ಅದೇ ಈಗ ಶಾಲೆ ಹೋಗುವ ಮಕ್ಕಳು
ಸುಮಾರು ಒಂದು ಅರವತ್ತೆಪ್ಪತ್ತು ಆನೆಗಳಿದ್ದವು, ಆ ಸಂಖ್ಯೆ ಜಾಸ್ತಿ ಆಗಿದೆ.
ದಿನೇ ದಿನೇ ವಿಡಿಯೋ ಸೆರೆ ಆಗ್ತಾನೆ ಇದೆ, ಎಲ್ಲ ವಿಡಿಯೋಗಳಲ್ಲೂ ಬರ್ತಾ ಇದೆ, ಕಣ್ಣಿಗೆ ಬೀಳ್ತಾ ಇದೆ.
ಹೌದೌದು ಹೌದು ಹೌದು.
ಅದೇ ಏನು ಹ್ಮ್ ಓಕೆ.
ಇಲ್ಲ, ಅದಕ್ಕೆ ಸರ್ಕಾರ ತಿಳಿಸಿದ್ವಿ, ಸರ್ಕಾರ ಹಂತ ಹಂತವಾಗಿ ಕ್ರಮ ಕೈಗೊಳ್ತಾರೆ.